DASARA ಬಳಿಕ ಸಿಲಿಕಾನ್ ಸಿಟಿಯಲ್ಲಿ ಕಸದ ಸಮಸ್ಯೆ ಹೆಚ್ಚಾಗಿದೆ. ಎಲ್ಲೆಂದರಲ್ಲಿ ಕಸ ಬಿದ್ದು ಜನರಿಗೆ ಈಗಾಗಲೇ ಕಿರಿಕಿರಿ ಕೂಡ ಶುರುವಾಗಿದೆ. ಬೆಂಗಳೂರಂತಹ ಸಿಟಿಗಳಲ್ಲಿ ನಾವು ದಿನನಿತ್ಯ ಗಮನಿಸ್ತಾ ಇರಬಹುದು ಎಲ್ಲೆಂದರಲ್ಲಿ ಕಸ ಇರುವಂತದ್ನ. ದಸರಾ ಬಳಿಕ ಸಿಲಿಕಾನ್ ಸಿಟಿಯಲ್ಲಿ ಈಗಾಗಲೇ ಕಸದ ಸಮಸ್ಯೆ ಹೆಚ್ಚಾಗಿದೆ. ಎಲ್ಲೆಂದರಲ್ಲಿ ಕಸ ಬಿದ್ದು ಜನರಿಗೆ ಕಿರಿಕಿರಿ ಶುರುವಾಗಿದೆ. ಸಮಸ್ಯೆಯನ್ನ ಬಗೆಹರಿಸಲು ಜಿಬಿಎ ಆಯುಕ್ತರಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಸೂಚನೆಯನ್ನ ನೀಡಿದ್ದಾರೆ. ಎಲ್ಲೆಂದರಲ್ಲಿ ಕಸ ಹಾಕುವವರ ವಿರುದ್ಧ ಕೇಸನ್ನ ಹಾಕಬೇಕು ಅಂತ ಸೂಚನೆಯನ್ನ ನೀಡಿದ್ದಾರೆ. ಬೆಂಗಳೂರಂತಹ ಸಿಟಿಗಳಲ್ಲಿ ನಾವು ದಿನನಿತ್ಯ ಗಮನಿಸ್ತಾ ಇರಬಹುದು, ರೋಡ್ ರೋಡ್ ಮೇಲೆ ಕಸವನ್ನ ಎಸ್ತಾಡ್ತಾ ಇರ್ತಾರೆ, ಅದು ಸ್ಮೆಲ್ ಬರ್ತಾ ಇರುತ್ತೆ. ಹೇಗಪ್ಪ ಓಡಾಡೋದು ಅಂತ ಜನ ಮೂಗು ಮುಚ್ಕೊಂಡು ಓಡಾಡುವಂತಹ ಪರಿಸ್ಥಿತಿ ಬೆಂಗಳೂರಿಗೆ ಬಂದಿರುವಂತದ್ದು. ಇನ್ನು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಮತ್ತೊಂದ್ ಕಡೆ ಕನಸು ಕಾಣ್ತಾ ಇದ್ದಾರೆ, ಬ್ರಾಂಡ್ ಬೆಂಗಳೂರು ಮಾಡ್ತೀವಿ, ಬ್ರಾಂಡ್ ಬೆಂಗಳೂರು ಮಾಡ್ತೀವಿ ಅಂತ. ಇದೇನಾ ಬ್ರಾಂಡ್ ಬೆಂಗಳೂರು ಎನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ಅದರ ಜೊತೆಗೆ ಮತ್ತೊಂದು ಸಮಸ್ಯೆ ಏನು ಅಂತಂದ್ರೆ ಗುಂಡಿ ಸಮಸ್ಯೆ. ಎಲ್ಲೆಂದ್ರಲ್ಲಿ ಗುಂಡಿ ಇರುತ್ತೆ, ರಸ್ತೆಗಳಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದೊಂದು ಹೆಜ್ಜೆಗೂ ಕೂಡ ಗುಂಡಿ ಸಿಗ್ತಾ ಹೋಗುತ್ತೆ. ಅಂತಹ ಸಿಚುಯೇಷನ್ ಅಲ್ಲಿ ನಾವಿದೀವಿ. ಅದ್ರ ಜೊತೆಗೆ ಆ ಕಸದ ಸಮಸ್ಯೆಯನ್ನು ನೋಡಬಹುದು. ಇದರಿಂದ ಆರೋಗ್ಯದ ಸಮಸ್ಯೆ ಸಾಕಷ್ಟು ಕಡೆ ಈಗಾಗಲೇ ಹೆಚ್ಚಾಗಿದೆ. ಸಾರ್ವಜನಿಕರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದಷ್ಟು ಬೇಗ ಈ ಕಸವನ್ನ ತೆರವುಗೊಳಿಸೋ ಕೆಲಸವನ್ನ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಈಗಾಗಲೇ ಬಿಬಿಎಂಪಿ ಅಧಿಕಾರಿಗಳೇನಿದ್ದಾರೆ, ಈ ಕಸಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇನಿದ್ದಾರೆ ಅವರಿಗೆ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ಜೊತೆಗೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅನ್ನ ಕೂಡ ಹಂಚಿಕೊಂಡಿದ್ದಾರೆ. ನಾಡ ಹಬ್ಬ ದಸರಾ ಹಾಗೂ ಆಯುಧ ಪೂಜೆ ಹಬ್ಬದ ಆಚರಣೆಗಳ ನಂತರ ಬೆಂಗಳೂರಿನ ವಿವಿಧ ಭಾಗಗಳಲ್ಲಿ ಬಹಳ ಪ್ರಮಾಣದಲ್ಲಿ ಕಸ ಹಾಗೂ ಹಬ್ಬದ ಅವಶೇಷಗಳು ಅಲ್ಲಿ ಬಿದ್ದಿರುವಂತದನ್ನ ಗಮನಿಸ್ತಾ ಇದ್ದೀರಾ. ಆದಷ್ಟು ಬೇಗ ಅವುಗಳನ್ನ ತೆರವು ಮಾಡಬೇಕು ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಒಂದು ಪೋಸ್ಟ್ ಮಾಡುವ ಮೂಲಕ ಸೂಚನೆಯನ್ನ ನೀಡಿದ್ದಾರೆ.
ಅದನ್ನ ತೆಗ್ಸ್ಬಿಡ್ರಿ. ಒಂದು ಒಂದು ಇದನ್ನ ಮಾರ್ಕ್ ಮಾಡಿ ಡಿಸೈಡ್ ಮಾಡಿ, ಇದು ಮಾಡಿ.